Valmiki ಬೋರ್ಡ್ನಲ್ಲಿ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದಿನಕ್ಕೊಂದು ಹೆಸರು ಕೇಳಿ ಬರ್ತಾ ಇರುವಂತದ್ದು. ಈ ಕೇಸ್ನಲ್ಲಿ ನಿಗಮದ ಅಧ್ಯಕ್ಷ ಬಸನಗೌಡ ದದ್ದಲ್ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಶಾಸಕ ಬಸನಗೌಡ ದದ್ದಲ್ ಹೆಸರು ತಳಕಾಕೊಳ್ತಾ ಇರುವಂತದ್ದು. ಈಗ ವಾಲ್ಮೀಕಿ ನಿಗಮದ ಆ ಬೋರ್ಡ್ನ ಅಧ್ಯಕ್ಷರು ಇವರು, ಅವರ ಹೆಸರು ತಳಕಾಕೊಳ್ತಾ ಇದೆ. ನಾಗೇಂದ್ರ ಬೆನ್ನಲ್ಲೇ ಶಾಸಕ ದದ್ದಲ್ಗೂ ಎದುರಾಗಿರುವಂತ ಸಂಕಷ್ಟ. ಈಗ ಆಲ್ರೆಡಿ ನಾಗೇಂದ್ರ ರಾಜೀನಾಮೆ ಕೊಟ್ಟಿದ್ದಾರೆ ಸಚಿವರಾಗಿದ್ದಂಥವರು. ರಾಯಚೂರು ಗ್ರಾಮೀಣ ಕ್ಷೇತ್ರದ ಶಾಸಕ ಬಸನಗೌಡ ದದ್ದಲ್ ವಾಲ್ಮೀಕಿ ಬೋರ್ಡ್ನ ಅಧ್ಯಕ್ಷರಾಗಿದ್ದಾರೆ. ಬಸನಗೌಡ ದದ್ದಲ್ ಅವರು ಅವರು ಕೂಡ ಈ ಅವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆ ಎನ್ನುವಂತ ಆರೋಪವನ್ನು ಮಾಡಲಾಗ್ತದೆ. ಪ್ರಕರಣದ ಎಂಟನೇ ಆರೋಪಿ ನಡೆಸಿರುವಂತ ವಾಟ್ಸ್ಆಪ್ ಚಾಟಿಂಗ್, ಬಸನಗೌಡ ದದ್ದಲ್ ಅವರ ಜೊತೆ ವಾಟ್ಸ್ಆಪ್ ಚಾಟಿಂಗ್ ನಡೆಸಿದ್ದಾರೆ ಎನ್ನಲಾಗಿರುವಂತ ವಿಚಾರ ಈಗ ಚರ್ಚೆ ಆಗ್ತಾ ಇದೆ. ನಿಗಮದ ಅಧ್ಯಕ್ಷರಾದ ಬಳಿಕ ವಾಟ್ಸ್ಆಪ್ ಚಾಟಿಂಗ್ ಅನ್ನ ಮಾಡಲಾಗಿದೆ. ಈ ಬಗ್ಗೆ ಕೋರ್ಟ್ಗೆ ಪೊಲೀಸರು ಸಂಗ್ರಹಿಸಿರುವಂತ ದಾಖಲೆ, ಮೂರು ಪುಟಗಳ ದಾಖಲೆಯಲ್ಲಿ ದದ್ದಲ್ ಹೆಸರು ಕೂಡ ಉಲ್ಲೇಖ ಆಗಿದೆ. ಈ ಬಗ್ಗೆ ತನಿಖೆಗೆ ಎಂಟನೇ ಆರೋಪಿ ಪರ ವಕೀಲರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಎಂಟನೇ ಆರೋಪಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡಬೇಕು ಅಂತ ಈ ಬಗ್ಗೆ ತನಿಖೆಗೆ ನ್ಯಾಯಾಲಯಕ್ಕೆ ವಕೀಲ ಪರಶುರಾಮ ಮನವಿಯನ್ನ ಮಾಡಿರುವಂಥದ್ದು. ಮೂರು ಪುಟಗಳ ಹೇಳಿಕೆಯಲ್ಲಿ ಏಳನೇ ಪಾಯಿಂಟ್ನಲ್ಲಿ ಸ್ಪಷ್ಟವಾಗಿ ಉಲ್ಲೇಖವಾಗಿದೆ. ಆರೋಪಿ ನಂಬರ್ ಏಟ್ ಆತನಿಂದ ವಶಪಡಿಸಿಕೊಂಡಿರುವಂತಹ ಫೋನಿನ ಮಿರರ್ ವ್ಯೂ ಇಮೇಜ್ ಪಡೆಯುವಂಥದ್ದು ಅಗತ್ಯ ಅಂತ ಉಲ್ಲೇಖವನ್ನ ಮಾಡಲಾಗಿದೆ. ಇಪ್ಪತ್ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಉನ್ನತ ಶಿಕ್ಷಣ ಸಚಿವರ ಚೇಂಬರ್ ಬಳಿ ಇರುವಂತಹ ಸಿಸಿಟಿವಿ ದೃಶ್ಯವನ್ನ ಸಂಗ್ರಹಿಸುವಂತೆಯೂ ಕೂಡ ಮನವಿಯನ್ನ ಮಾಡಲಾಗಿರುವಂಥದ್ದು. ಇಪ್ಪತ್ನಾಲ್ಕು ಐದು ಅಂದ್ರೆ ಕಳೆದ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕಿನಂದು ಅಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಮೂರು ಗಂಟೆವರೆಗೂ ಕೂಡ ಉನ್ನತ ಶಿಕ್ಷಣ ಸಚಿವರ ಚೇಂಬರ್ ಬಳಿ ಇರುವಂತಹ ಸಿಸಿಟಿವಿ ದೃಶ್ಯವನ್ನ ಸಂಗ್ರಹಿಸುವಂತೆ ಮನವಿಯನ್ನ ಮಾಡಲಾಗಿದೆ. ಬಸನಗೌಡ ದದ್ದಲ್ ಅವರು ಒಬ್ಬರ ಜೊತೆ ಚಾಟ್ ಮಾಡಿದ್ದಾರೆ ಅನ್ನುವಂಥ ವಿಚಾರ ಒಂದ್ ಕಡೆ ಚರ್ಚೆ ಆಗ್ತಾ ಇದ್ರೆ, ಇನ್ನೂ ಒಂದ್ ಕಡೆ ಉನ್ನತ ಶಿಕ್ಷಣ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಅವರ ಒಂದು ಚೇಂಬರ್ನಲ್ಲಿ ಇರುವಂತ ಸಿಸಿಟಿವಿ ದೃಶ್ಯವನ್ನ ಸಂಗ್ರಹಿಸುವಂತೆಯೂ ಕೂಡ ಮನವಿಯನ್ನ ಮಾಡಲಾಗಿದೆ. ಇಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೂ ಸಚಿವರ ಚೇಂಬರ್ ಬಳಿ ಇರುವಂತ ಸಿಸಿಟಿವಿ ದೃಶ್ಯವನ್ನ ಸಂಗ್ರಹಿಸುವಂತೆ ಮನವಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.